ಪ್ರಧಾನಿ ಮೋದಿ ನಿನ್ನೆ ತಮ್ಮ ಮನ್ ಕಿ ಬಾತ್ನಲ್ಲಿ ಕಲಬುರಗಿಯ ರೊಟ್ಟಿಗೆ ಪರಾಕ್ ಹಾಕಿದ್ರು. ಪ್ರಧಾನಿ ಪ್ರಸ್ತಾಪಿಸಿರುವ ರೊಟ್ಟಿ ವಿಷಯವನ್ನ ಮುಂದಿಟ್ಕೊಂಡು ಬಿಜೆಪಿ ನಾಯಕರಿಗೆ ಕಾಂಗ್ರೆಸ್ನ ಕಲಿಗಳು ಟಾಂಗ್ ಕೊಟ್ಟಿದ್ದಾರೆ.
ರೊಟ್ಟಿ, ಕಲಬುರಗಿ ರೊಟ್ಟಿ. ಕಲಬುರಗಿಯ ಈ ಖಡಕ್ ರೊಟ್ಟಿಯನ್ನ ಪ್ರಧಾನಿ ಮೋದಿ ನಿನ್ನೆಯಷ್ಟೇ ಕೊಂಡಾಡಿದ್ರು. ಯಾಕಂದ್ರೆ ಕಲಬುರಗಿಯಲ್ಲಿ ರೊಟ್ಟಿ ಉತ್ಪಾದಕ ಸಂಘದ ಹೆಸರಿನಲ್ಲಿ 100ಕ್ಕೂ ಹೆಚ್ಚು ಉತ್ಪಾದಕ ಕೇಂದ್ರಗಳಿಂದ ರೊಟ್ಟಿಗಳನ್ನ ತರಿಸಿ ಮಾರುಕಟ್ಟೆಗೆ ಪೂರೈಸಲಾಗ್ತಿದೆ. ಜಿಲ್ಲಾಡಳಿತ ಹಾಗೂ ಕೃಷಿ ಇಲಾಖೆ ನೆರವಿನೊಂದಿಗೆ ಜೋಳದ ರೊಟ್ಟಿಯನ್ನ ಬ್ರ್ಯಾಂಡ್ ಮಾಡಿ ಇ ಕಾಮರ್ಸ್ ಪ್ಲಾಟ್ಫಾರಂಗಳ ಮೂಲಕವೂ ಮಾರುತ್ತಿದ್ದಾರೆ. ಈ ಸಂಗತಿ ತಿಳಿದು ಖುಷಿಯಾಗಿರುವ ಪ್ರಧಾನಿ ತಮ್ಮ ಮನ್ ಕಿ ಬಾತ್ನಲ್ಲೂ ಕಲಬುರಗಿ ರೊಟ್ಟಿ ಉತ್ಪಾದಕರ ಸಂಘವನ್ನ ಪ್ರಸ್ತಾಪಿಸಿದರು.
साथियों, कर्नाटका के कलबुर्गी की महिलाओं की उपलब्धि भी बेहतरीन है। इन्होंने ज्वार की रोटी को एक ब्रांड बना दिया है। इन्होंने जो कोऑपरेटिव बनाई है, उसमें हर रोज 3000 से ज्यादा रोटियां बन रही हैं। इन रोटियों की खुशबू अब सिर्फ गांव तक सीमित नहीं है। बेंगलुरु में स्पेशल काउंटर खुल चुका है। ऑनलाइन फूड प्लेटफॉर्म पर ऑर्डर आ रहे हैं। कलबुर्गी की रोटी अब बड़े शहरों के किचन तक पहुंच रही है। इसका बहुत शानदार असर इन महिलाओं पर पड़ा है। उनकी आय बढ़ रही है।
ಮೋದಿ ಮನ್ ಕಿ ಬಾತ್ನಲ್ಲಿ ನಮ್ಮ ಕಾಮ್ ಕಿ ಬಾತ್, ನಮ್ಮ ಕೆಲಸವನ್ನ ಮೋದಿ ಹೊಗಳಿದ್ದಾರೆ ಎಂದ ಪ್ರಿಯಾಂಕ್ ಖರ್ಗೆ. ಇನ್ನು ಮೋದಿ ಮಾತಿಗೆ ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಸಂತಸ ವ್ಯಕ್ತಪಡಿಸಿದ್ದಾರೆ. ನಮ್ಮ ಕಾಮ್ ಕಿ ಬಾತ್ ಅವರ ಮನ್ ಕಿ ಬಾತ್ನಲ್ಲಿ ಬಂದಿದೆ. ಇನ್ನೂ ಸಹಕಾರ ಕೊಟ್ರೆ ರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಬಹುದು ಅಂತ TV9 ಜೊತೆ ಮಾತನಾಡಿದರು.
ನಮಗೆ ಭಾಳ ಸಂತೋಷ ಆಯಿತು. ಮೋದಿಯವರು ಕೊನೆಗೂ ನಾವು ಮಾಡಿದಂಥ ಕೆಲಸ ಅಂದರೆ ನಮ್ಮ ಕಾಮ್ ಕಿ ಬಾತ್ ಅವ್ರ ಮನ್ ಕಿ ಬಾತ್ನಲ್ಲಿ ಬಂದಿದೆ ಅಲ್ಲ ಅಂದ್ಬಿಟ್ಟು ಸಂತೋಷ. ಆದರೆ ಬರೇ ಮಾತನಾರಲ್ಲ, ಅದಕ್ಕೆ ಸ್ವಲ್ಪ ಸಹಕಾರನೂ ಕೊಟ್ಟರೆ ಇದು ರಾಷ್ಟ್ರೀಯ ಮಟ್ಟದಲ್ಲಿ ನಾವು ತೊಗೊಂಡು ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಆದರೆ ಒಂದು ಮಾತ್ರ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ಇವತ್ತು ನಮ್ಮ ಜಿಲ್ಲಾಡಳಿತ ಇರ್ಬೋದು, ಅಲ್ಲಿನ ಮಹಿಳೆಯರಿರ್ಬೋದು, ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ನಾನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಈ ಮಧ್ಯೆ ಪ್ರಧಾನಿ ಮೆಚ್ಚುಗೆ ಮಾತಿಗೆ ರೊಟ್ಟಿ ತಯಾರಿಸುವ ಮಹಿಳೆಯರು ಖುಷಿಯಾಗಿದ್ದಾರೆ.
ಮೋದಿಯವ್ರ ಮಾತು ಕೇಳಿ ಭಾಳ ಖುಷಿ ಆಗ್ಯದ್ರಿ, ನಮ್ಗೆ ಭಾಳ ಸಂತೋಷ ಆಗ್ಯದ್ರಿ. ಇನ್ನೇಟ್ ಕೆಲಸ ಮಾಡ್ಬೇಕನ್ನಂಗೆ ಖುಷಿ ಆಗ್ಯದ್ರಿ, ಮಾಡ್ಬೇಕನ್ನೋದು ಆಸೆ ಆಗ್ಯದ್ರಿ. ನಾವು ಮಾಡ್ಬೇಕಂತ ಹೇಳಿ ಪೈಲೆ ಬಡಿತೇವ್ರಿ, ಭಾಳ ಹಾಳು ಅನಿಸ್ತದ್ರಿ, ಹೈರಾಣ ಅನಿಸ್ತದ್ರಿ. ಈಗ ಸರ್ಕಾರದವ್ರು ಮಿಷಿನ್ ಕೊಟ್ಟಾರಿ, ಭಾಳ ನಮಗೆ ಸಂತೋಷ ಆಗ್ಯದ್ರಿ. ಆಯಾಸ ಇಲ್ರಿ, ಎಷ್ಟ್ ಕೆಲಸ ಮಾಡ್ರು ಬೇಜಾರಿಲ್ರಿ.
ಅಂತೂ ಕಲಬುರಗಿ ರೊಟ್ಟಿಗೆ ಮೋದಿ ಪರಾಕ್ ಹಾಕಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಸಚಿವ ಬೆನ್ನು ತಟ್ಟಿ ಕುಳಿತಿದ್ದಾರೆ. ಬೆಂಗಳೂರಿನಿಂದ ಹರೀಶ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.